ನಮಾಮಿ ಶಂಕರ. ಗುರುಗಳೇ, ನನ್ನ ಯಜಮಾನ ದುಡಿದು ಬೊಕ್ಸೆ ತುಂಬಾ ದುಡ್ಡು ತಂದು ಕೊಡ್ತಾನೆ ಗುರುಗಳೇ. ಎಷ್ಟು ಕಷ್ಟಪಟ್ಟು ಎತ್ತಿಟ್ಟು ದುಡ್ಡು ನಿಲ್ಲಲ್ಲ, ಏನೇನೋ ಮಾಡ್ತೇವೆ, ದುಡ್ಡು ನಿಲ್ಲುತ್ತಿಲ್ಲ. ನಿಮಗ್ ಗೊತ್ತಿಲ್ಲ, ಒಂದು ಸರಳವಾದ ಪರಿಹಾರ. ದುಡ್ಡು ಅಂತ ಹೇಳ್ತಿದ್ದ ಹಾಗೆ ಬುಧ ಅಂತ ಹೇಳ್ತೇವೆ, ಬುಧಗ್ರಹ. ಕೈಯಲ್ಲಿ ಸದಾ ದುಡ್ಡು ಓಡ್ತಿರ್ಬೇಕು, ಲಕ್ಷ್ಮಿ ಚಂಚಲೆ ಅಂತ ಹೇಳ್ತೇವೆ. ಅಂತ ದುಡ್ಡು ನಮ್ ಕೈಯಲ್ಲಿ ಇದ್ರೇನೆ ಒಂದು ಆನಂದ, ಯಾವಾಗ್ಲೂ ಇರ್ಬೇಕು, ಇಲ್ಲ ಅಂದ್ರೆ ನಮ್ ತಲೆ ಕೆಟ್ಟೋಗುತ್ತೆ. ಒಂದೇ ಒಂದು ಸರಳ ಪರಿಹಾರ. ಬುಧ ಅಂತ ಹೇಳ್ತಿದ್ದಾಗೆ ಯಾರು ಅಲ್ಲ, ನಿಮ್ಮ ಅಕ್ಕ ತಂಗಿಯ ಮಕ್ಕಳು, ನಿಮ್ಮ ನಾದಿನಿ ಅವರ ಮಕ್ಕಳು, ಅಂಥವರನ್ನ ತಿಂಗಳಿಗೊಮ್ಮೆಯಾದರೂ ಹುಡ್ಕೊಂಡು ಹೋಗ್ಬಿಟ್ಟು ಫಲತಾಂಬೂಲವನ್ನ ಹಾಗೂ ವಸ್ತ್ರವನ್ನ, ಏನಾದ್ರೂ ಕಾಲ್ಗೆಜ್ಜೆಯನ್ನ ಅವರ ಮಕ್ಕಳಿಗೆ, ನಿಮ್ಮ ಅಕ್ಕ ತಂಗಿ ನಾದಿನಿಯ ಮಕ್ಕಳಿಗೆ ಕೊಡುವುದರಿಂದ ನಿತ್ಯ ದಾರಿದ್ರ್ಯ ದೋಷದಿಂದ ಹೊರಗಡೆ ಬರ್ಬೋದು. ಸೊ ಇನ್ಮೇಲೆ ಮಾಡ್ಕೋತೀರಲ್ವಾ, ನಿಮ್ಮ ಅಕ್ಕ ತಂಗಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತೀರಲ್ವಾ? ದರಿದ್ರ ಅನ್ನೋದು ನಿಮ್ಮ ಬಾಗಿಲಿಗೆ ಬರೋದಿಲ್ಲ, ಅಯ್ಯೋ ಕೈಯಲ್ಲಿ ದುಡ್ಡೇ ನಿಲ್ಲಲ್ಲ ಅನ್ನೋ ಮಾತೇ ನಿಮ್ಮ ಬಾಯಿಂದ ಬರೋದಿಲ್ಲ. ಅಷ್ಟು ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ.